ತಾಯಿ ಬಿಸಲಮ್ಮ ದೇವಿಯ ದೇವಸ್ಥಾನವು ಪುರಾತನ ಕಾಲವಾಗಿದ್ದು ತುಂಬಾ ಶಿಥಿಲಗೊಂಡಿತ್ತು. ಇದನ್ನು ಮನಗಂಡು ಸುತ್ತಮುತ್ತಲಿನ ಭಕ್ತಾದಿಗಳು ಹಾಗೂ ನಮ್ಮ ಸ್ಥಳೀಯ ಶಾಸಕರ ಸಹಾಯ ನಿಧಿಯಿಂದ ಈ ದೇವಸ್ಥಾನ ಕಟ್ಟಲು ಪ್ರಾರಂಭ ಮಾಡಿದೆವು. ನಾವು ಪ್ರಾರಂಭ ಮಾಡಿದಂತ ಸಂದರ್ಭದಲ್ಲಿ ದೇವಸ್ಥಾನದ ಆಡಳಿತ ಮಂಡಳಿ ಆಗ್ಲಿ, ಆ ದೇವಸ್ಥಾನದ ವತಿಯಿಂದ ಆಗ್ಲಿ ಯಾವುದೇ ಹಣಕಾಸು ಇರಲಿಲ್ಲ. ನಾವು ಹೇಳ್ಬೇಕು ಅಂದ್ರೆ ಸೊನ್ನೆಯಿಂದ ದೇವಸ್ಥಾನ ಕಟ್ಟಲಿಕ್ಕೆ ಪ್ರಾರಂಭ ಮಾಡಿದ್ವು. ತಾಯಿಯ ಕೃಪಾ ಕಟಾಕ್ಷದಿಂದ ನಾವು ಆ ಒಂದು ಅಷ್ಟಮಂಗಲ ಪೂಜೆಯನ್ನು ನೆರವೇರಿಸಿದವರು ಸಹ ಬೇರೆಯವರ ಭಕ್ತಾದಿಗಳು, ನಮ್ಮ ಸಮಿತಿ ಅಧ್ಯಕ್ಷರಾದ DK Srinivasa Murthy ಅವರು ಸಹ ಅವರೇ ಮೊದಲು 5 ಲಕ್ಷ ರೂಪಾಯಿ ಹಣವನ್ನು ಸ್ವಂತ ಖರ್ಚಿಂದ ಖರ್ಚು ಮಾಡಿ, ಹಾಗೆ ದುದ್ದ ಗ್ರಾಮಸ್ಥರು ಸಹ 2 ಲಕ್ಷ ರೂಪಾಯಿಗಳನ್ನು ಕೊಟ್ಟು ದೇವಸ್ಥಾನದ ಅಷ್ಟಮಂಗಲ ಪೂಜೆ, ಅದಕ್ಕೆ ಸೂಕ್ತ ಪರಿಹಾರ ಪೂಜೆಗಳನ್ನೆಲ್ಲ ನೆರವೇರಿಸಿ ದೇವಸ್ಥಾನವನ್ನು ಕಟ್ಟಲು ಪ್ರಾರಂಭ ಮಾಡಿದೆವು. ಆ ದೇವಸ್ಥಾನವನ್ನು ಕಟ್ಟಲು ಪ್ರಾರಂಭ ಮಾಡಿದಂತ ಸಂದರ್ಭದಲ್ಲಿ ನಮ್ಮ ಬಳಿ ಹಣಕಾಸಿನ ಸಹಾಯ ಇಲ್ಲದಿದ್ದರಿಂದ ಭಕ್ತಾದಿಗಳು ಮುಷ್ಟಿ ಕಾಣಿಕೆ ಕೊಡೋದು ಅಂತ ಹೇಳಿ ಅನೌನ್ಸ್ ಮಾಡಿದಾಗ ಅದರಿಂದ ಬಂದಂತ ಒಂದು 55,000 45,000 ದುಡ್ಡು ಬಂತು. ಆ ದುಡ್ಡಿನಿಂದ ನಾವು ಕೆಲಸಗಳನ್ನು ಪ್ರಾರಂಭ ಮಾಡಿದೆವು. ಇಲ್ಲಿ ಸೇರಿದಂತ ಕಮಿಟಿಯವರನ್ನೆಲ್ಲ ಮಾಡ್ಕೊಂಡು ಸುತ್ತಮುತ್ತ 18 ಊರಿನ ಗ್ರಾಮಸ್ಥರು ಎಲ್ಲರನ್ನೂ ಸಹ ಒಂದು ಕಮಿಟಿಯ ರಚನೆ ಮಾಡ್ಕೊಂಡು ನಮ್ಮ DK Srinivasa Murthy ಅವರನ್ನು ಅಧ್ಯಕ್ಷತೆಯನ್ನಾಗಿ ಮಾಡ್ಕೊಂಡು ಎಲ್ಲ ಊರಿಗೂ ಹೋಗಿ ಹಣ ಸಂಗ್ರಹ ಮಾಡಲು ಪ್ರಾರಂಭ ಮಾಡಿದೆವು. ಹಣವನ್ನು ಜನರು ತಮ್ಮ ತುಂಬ ಹೃದಯದಿಂದ ಸ್ವಾಗತಿಸಿ ದೇವಸ್ಥಾನ ಕಟ್ಟಲಿಕ್ಕೆ ತುಂಬಾ ಹೆಚ್ಚಿನ ರೀತಿಯಲ್ಲಿ ಹಣವನ್ನು ಸಹಾಯ ಮಾಡ್ತಾ ಬಂದಿದ್ದಾರೆ. ಅದೇ ರೀತಿ ದೇವಸ್ಥಾನದ ನಿರ್ಮಾಣ ಮಾಡ್ಲಿಕ್ಕೆ ಹಂತ ಹಂತವಾಗಿ ನಡೀತಾ, ಅದೇ ರೀತಿ ಧನ ಸಹಾಯನೂ ಸಹ ಬಂತು, ಶಾಸಕರ ನಿಧಿಯಿಂದ ಬಂತು. ನಮ್ಮ ಸ್ಥಳೀಯ MP ಅವರಾದಂತ CS Patel ಅವರು ಸಹ 10 ಲಕ್ಷ ರೂಪಾಯಿ ಕೊಟ್ಟು, ನಮ್ಮ ಮಾಜಿ ಶಾಸಕರಾದಂತ ಬಿ ಶಿವರಾಮ್ರವರು ತಮ್ಮ ವೈಯಕ್ತಿಕ 5 ಲಕ್ಷವನ್ನು ಸಹ ಮಾಡಿದ್ದಾರೆ. ಅದೇ ರೀತಿ ತುಂಬಾ ಭಕ್ತಾದಿಗಳು, ನಮ್ಮ ಇಡೀ ಕರ್ನಾಟಕ ರಾಜ್ಯಾದ್ಯಂತ ಭಕ್ತರು, ಈ ದೇವಸ್ಥಾನಕ್ಕೆ ಸಂಬಂಧಪಡದೇ ಇದ್ದಂತ ವ್ಯಕ್ತಿಗಳು ಸಹ ಲಕ್ಷಾಂತರ ರೂಪಾಯಿ ತಗೊಂಡು ಸಹಾಯ ಮಾಡಿ ದೇವಸ್ಥಾನ ನಿರ್ಮಾಣ ಮಾಡ್ಲಿಕ್ಕೆ ಸಹಕರಿಸಿದ್ದಾರೆ. ಅದೇ ರೀತಿ ಇನ್ನೂ ಸಹ ನಮ್ಮ ದೇವಸ್ಥಾನ ಉತ್ತುಂಗ ಶಿಖರಕ್ಕೆ ಏರ್ಬೇಕು ಅಂದ್ರೆ ಮುಂದೆ ಕರಿವೀರೇಶ್ವರ ದೇವಸ್ಥಾನ ನಿರ್ಮಾಣ ಆಗ್ಬೇಕು. ಅದೇ ರೀತಿ ಚಿಕ್ಕಮ್ಮ ದೇವಸ್ಥಾನ ಅಂತ ಇದೆ. ನಮ್ಮ ದೇವಸ್ಥಾನಕ್ಕೆ ರಾಜಗೋಪುರ ಮಾಡ್ಲಿಕ್ಕೆ ಈಗಾಗಲೇ ಕಾಂಪೌಂಡ್ ಮತ್ತೆ ಫೌಂಡೇಶನ್ ಹಾಕಿ ಬಿಟ್ಟಿದ್ದೀವಿ. ಕಾಂಪೌಂಡ್ ಮಾಡ್ಲಿಕ್ಕೆ ಮತ್ತು ರಾಜಗೋಪುರ ಮಾಡ್ಲಿಕ್ಕೆ ಫೌಂಡೇಶನ್ ಆಗಿದೆ. ಅದೇ ರೀತಿ ಏಪ್ರಿಲ್ ತಿಂಗಳಿನಲ್ಲಿ ಸೂಕ್ತ ಸಮಯ ಇದೆ. ಇದು ದೇವಸ್ಥಾನದ ಸ್ಥಿತಿ ಕೆಡುವಂತಹ ಸಂದರ್ಭದಲ್ಲಿ ಅವರು ನಮ್ಮ ಉಡುಪಿಯಿಂದ ಕರೆಸಿದಂತ ಜೋಯಿಸ್ ಹೇಳಿದ್ರು, ಈ ದೇವಸ್ಥಾನದಲ್ಲಿ ಅಮ್ಮನವರನ್ನ ಇದು ಪ್ರಾಣ ಇದನ್ನು ಪ್ರತಿಷ್ಠಾನ ಮಾಡಿ ಇಲ್ಲಿ 2 ವರ್ಷದ ಕಾಲ ಇಲ್ಲಿ ಇಟ್ಟಿರ್ತೀವಿ, ಆನಂತರ ನೀವು 2 ವರ್ಷದೊಳಗೆ ದೇವಸ್ಥಾನ ಕಟ್ಟಿ ಸ್ವಸ್ಥಾನಕ್ಕೆ ತಲುಪಿಸ್ಬೇಕು ಅಂತ ಸಂಕಲ್ಪ ಮಾಡೋಗಿದ್ರು. ಆದುದರಿಂದ ಈಗಿನ ಏಪ್ರಿಲ್ ತಿಂಗಳಲ್ಲಿ ದೇವಸ್ಥಾನನ ಉದ್ಘಾಟನೆ ಮಾಡ್ಬೇಕು ಅಂತ ಹೇಳಿ ಪ್ರಯತ್ನ ಮಾಡ್ತಾ ಇದ್ದೀವಿ. ಇದಕ್ಕೆ ತಮ್ಮೆಲ್ಲ ಭಕ್ತಾದಿಗಳು ಹಾಗೂ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸಹಾಯ ಮಾಡಿ, ಇದೇ ರೀತಿ ಕರಿವೀರೇಶ್ವರ ದೇವಸ್ಥಾನ, ಚಿಕ್ಕಮ್ಮ ದೇವಸ್ಥಾನ, ರಾಜಗೋಪುರ, ಕಾಂಪೌಂಡ್ ಕೆಲಸಗಳು ಸಹ ಇನ್ನು ಪ್ರಾರಂಭ ಆಗ್ಬೇಕಾಗಿರುತ್ತೆ. ಆದ್ದರಿಂದ ಹೆಚ್ಚಿನ ರೀತಿಯಲ್ಲಿ ಸಹಾಯ ಮಾಡಬೇಕು. ಅದೇ ರೀತಿ ತಾಯಿಯ ಕೃಪಾ ಕಟಾಕ್ಷ ತಮ್ಮೆಲ್ಲರಿಗೂ ಸಿಗ್ಲಿ ಅಂತ ಈ ಮೂಲಕ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಏಪ್ರಿಲ್ ತಿಂಗಳಲ್ಲಿ ಮಾಡ್ಬೇಕು ಅಂದ್ಕೊಂಡಿದೀವಿ. ಆ ಭಗವಂತನ ಸಂಕಲ್ಪ, ತಾಯಿಯ ಸಂಕಲ್ಪ ಹೇಗಾಗುತ್ತೆ ಮಾಡ್ತಾ ಇದೀವಿ. ನೀಲ ಬಾಲಗಂಗಾ ಇದು ಆದಿಚುಂಚನಗಿರಿ ಕ್ಷೇತ್ರದ ನಿರ್ಮಲಾನಂದ ಸ್ವಾಮೀಜಿಯವರನ್ನು ಈ ದೇವಸ್ಥಾನದ ಉದ್ಘಾಟನೆ ಕರೀಬೇಕು ಅಂತ ಸಂಕಲ್ಪ ಮಾಡ್ಕೊಂಡಿದೀವಿ. ಅದೇ ರೀತಿ ಶನಿವಾರದ ದಿವಸ ಅದು ಶೃಂಗೇರಿ ಮಠಕ್ಕೆ ಹೋಗ್ತಾ ಇದ್ದೀವಿ. ಆನಂತರ ಅಲ್ಲಿಂದ ಬಂದ್ರೆ ಅವರ ದಿನಾಂಕವನ್ನು ಪಡೆದು ಆನಂತರ ಎರಡನೇ ದಿನಕ್ಕೆ ನಮ್ಮ ನಿರ್ಮಲಾನಂದ ಸ್ವಾಮೀಜಿಯವರನ್ನು ಕರೀಬೇಕು ಅಂತ ಎಲ್ಲ ಕಮಿಟಿಯು ತೀರ್ಮಾನ ಮಾಡಿ ಸುತ್ತಮುತ್ತ ಗ್ರಾಮಸ್ಥರು ಸಹ ಸಹಕರಿಸ್ತಾ ಇದ್ದಾರೆ. ಅದೇ ರೀತಿ ಇನ್ನೂ ಹೆಚ್ಚಿನ ಧನ ಸಹಾಯ ನೀಡಬೇಕಾಗಿ ಎಲ್ಲ ಈ ಮೂಲಕ ಎಲ್ಲ ಸಕಲ ಭಕ್ತಾದಿಗಳಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀವಿ.